ಅಜ್ಜಿ, ಇವತ್ತು ನಿನ್ ಬರ್ಡೇ ಅಲ್ವಾ? ಕೇಕ್ ಯಾವಾಗ ಕಟ್ ಮಾಡೋದು ಅಜ್ಜಿ?
ಅಯ್ಯೋ ಕಂದ, ಅದು ಯಾಕವ ನಂಗೆಲ್ಲ? ನಾನೇ ನಿನ್ನ ಥರ ಸಣ್ಣ ಹುಡುಗಿನ ಬರ್ತಡೇ ಕೇಕ್ ಕಟ್ ಮಾಡೋಕ್ಕೆ?
ಆದ್ರೂ ಅಜ್ಜಿ, ಬರ್ಡೇ ಅಂದಮೇಲೆ ಕೇಕ್ ಕಟ್ ಮಾಡ್ಬೇಕು ತಾನೇ? ಕೇಕ್ ಕಟ್ ಮಾಡಿ ಅಜ್ಜಿ.
ಬೇಡ ಕಂದ, ನಿನ್ನ ಬರ್ತಡೇ ಬರುತ್ತಲ್ಲ, ಅವಾಗ ದೊಡ್ಡ ಕೇಕ್ ಕಟ್ ಮಾಡೋಣ. ನೀನೇ ಕೇಕ್ ಕಟ್ ಮಾಡುವಂತೆ ನಿನ್ನ ಬರ್ತಡೇಲಿ.
ಇಲ್ಲ ಅಜ್ಜಿ, ನನ್ನ ಬರ್ತಡೇ ನಾನು ಕಟ್ ಮಾಡ್ತೀನಿ, ನಿನ್ ಬರ್ತಡೇ ನೀನು ಕಟ್ ಮಾಡ್ಬೇಕಲ್ವಾ? ಪಪ್ಪಾಗ ಹೇಳಿದ್ದೀನಿ, ಇವತ್ತು ಅಜ್ಜಿ ಬರ್ಡೇ, ಕೇಕ್ ತಗೊಂಬನ್ನಿ ಪಪ್ಪ ಅಂತ ಹೇಳಿದ್ದೀನಿ. ಕೇಕು, ಬಲೂನು ಎಲ್ಲ ಇರ್ಬೇಕು ಅಲ್ವಾ ಬರ್ತಡೇ ಅಂದ್ರೆ? ನನ್ನ ಬರ್ತಡೇ ಅಷ್ಟು ಗ್ರ್ಯಾಂಡಾಗಿ ಮಾಡ್ತೀರಾ, ನನ್ನ ಬರ್ತಡೇನು ಮಾಡ್ಕೊಬೇಕಲ್ಲ ಅಜ್ಜಿ?
<laughs> ಬವ್ವ, ಸ್ಕೂಲ್ಗೆ ಹೋಗಿಲ್ವಾ ಇವತ್ತು?
ಇಲ್ಲ ಅಜ್ಜಿ, ಇವತ್ತು ಹಾಲಿಡೇ.
ಹ್ಞೂ ಸರಿ ಸರಿ, ಬಾ ಕಂದ. ಅಮ್ಮ ಎಲ್ಲೋದ್ಲು?
ಅಮ್ಮ ಹೊರಗಡೆ ಹೋಗಿ ಬರ್ತೀನಿ ಅಂತ ಅಂದ್ರು.
ಸರಿ ಬಾ ಕಂದ, ಬಾ ಕಂದ, ಇಲ್ಲಿ ಸೋಫಾ ಮೇಲೆ ಕೂತ್ಕೋ.
ಇಲ್ಲ ಅಜ್ಜಿ, ನಂಗೆ ಇಲ್ಲೇ ಇಷ್ಟ. ಅಜ್ಜಿ, ಚಿಕ್ಕಪ್ಪ ಎಲ್ಲೋಯ್ತು?
ಗೊತ್ತಿಲ್ಲ ಕಂದ ಎಲ್ಲೋದ್ನು. ನಾನು ಫೋನ್ ಮಾಡ್ತಾನೆ ಅವನೇ, ಆಫೀಸ್ಗೂ ಹೋಗಲ್ಲ ಅಂದ ಇವತ್ತು. ಎಲ್ಲೋದ್ನೋ ಗೊತ್ತಿಲ್ಲಪ್ಪ. ಈ ಫೋನ್ ಮಾಡಿ ಇನ್ನೊಂದ್ಸಲ. ಬರ್ತಾನೆ ಬಿಡು, ಎಲ್ಲೋಗ್ತಾನೆ ಏನು ಎಳ ಮಗುನ? ಮನೆಗೆ ಬರ್ದೆ ಇನ್ನೆಲ್ಲೋಯ್ತಾನೆ? ನೀನು ಯಾಕೆ ಹಂಗೆ ಆಡ್ತೀಯಾ? ಹಂಗಲ್ಲ, ಎಲ್ಲಿದ್ದಾನೋ ಏನೋ ಅಂತ. ಬರ್ತಾನೆ ಬಿಡು, ಯಾಕೆ ತಲೆ ಕೆಡ್ಸ್ಕೊತೀಯಾ? ಹಂಗಲ್ಲ ರೀ, ಏನು ಮಾಡೋದು ಇವ್ನು ಹಿಂಗೆ ಆಡ್ತಾನಲ್ಲ, ಎಷ್ಟು ದಿನ ಅಂತ ಇರೋದು? ಮದುವೆ ಆಗು ಅಂದರೆ ಮದುವೆ ಆಗೋಕ್ಕೆ ಒಪ್ಪಲ್ವಲ್ಲ ಇವನು. ಏನು ಮಾಡೋದು? ನೀವಾರು ಹೇಳ್ಬಾರ್ದಾ? ನಾನೇನು ಹೇಳಿ, ನಿನಗೆ ಗೊತ್ತು ತಾನೇ ಎಷ್ಟು ಹೇಳ್ತಿದ್ದೀನಿ ಅಂತ. ಕೇಳ್ತಾನೆ ಇಲ್ಲ ಅವನು. ಬಿಡು, ಅವ್ನಿಗೆ ಯಾವಾಗ ಇಷ್ಟ ಆಗುತ್ತೋ ಅವಾಗ ಮದುವೆ ಆಗ್ಲಂತೆ. ಬಲವಂತ ಮಾಡೋಕ್ಕಾಗುತ್ತಾ? ಯಾವ ಹುಡುಗಿನೂ ಒಪ್ತಾನೇ ಇಲ್ಲ. ಇವನ್ ಮದುವೆ ಆಗೋ ಹುಡುಗಿ ಎಲ್ಲಿದ್ದಳೋ ಏನೋ. ದೇವ್ರೇ, ಆದಷ್ಟು ಬೇಗ ಅವ್ನು ಮದುವೆ ಆಗ್ಬಿಟ್ರೆ ಹೆಂಗೋ ನಮಗೂ ಸಮಾಧಾನ.
ಅಜ್ಜಿ, ಅಜ್ಜಿ, ಚಿಕ್ಕಪ್ಪ ಬಂತು.
ಎಲ್ಲೋ ಹೋಗಿದೆ ಅಮ್ಮ? ಹ್ಯಾಪಿ ಬರ್ಡೇ ಟು you ಅಮ್ಮ. ತಗೋ, ನಿನಗೋಸ್ಕರ ನಾನೇ ಹುಡುಕಿ ಸೀರೆ ತಂದಿದ್ದೀನಿ. <laughs> ಏನು, ನೀನು ಸೀರೆ ತಂದಿದ್ಯಾ? ಏನು ಕಂದ, ಅಮ್ಮನ ಮೇಲೆ ಇಷ್ಟೊಂದು ಪ್ರೀತಿ ಯಾವತ್ತೂ ಇಲ್ಲದೆ ಇರೋದು ಇವತ್ತೇನೋ? ಏನಿಲ್ಲ ಅಮ್ಮ, ನಿನ್ನ ಬರ್ಡೇ ಅಲ್ವಾ, ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅನ್ನಿಸ್ತು. ಏನು ಕೊಡೋದು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ನಿನಗೋಸ್ಕರ ನಾನೇ ಅಂಗಡಿಗೆ ಹೋಗಿ ಸೀರೆ ತಂದಿದ್ದೀನಿ. ನೋಡು ಅಮ್ಮ ಹೆಂಗಿದೆ ಅಂತ. ರೀ ನೋಡಿ, ನನ್ನ ಮಗ ನನ್ನ ಬರ್ತಡೇಗೆ ಅಂತ ಸೀರೆ ತಂದವನೆ. ನೀವು ಇದ್ದೀರಾ, ನೋಡಿ ಕಲ್ತ್ಕೊಳ್ಳಿ ನನ್ನ ಮಗನ. ನೀವೇನಾರು ತಂದು ಕೊಟ್ಟಿದ್ದೀರಾ ಸೀರೆನಾ? ಅಯ್ಯೋ, ಸೀರೆ ಏನು ಬೇಕಾದಂಗವೇ ಬಾ. ಬೇಕು ಅಂತ ಹೇಳಿದ್ರೆ ನಾನು ತತ್ತಿದ್ನಪ್ಪ. ಹ್ಞೂ, ಕೇಳ್ಬಿಟ್ಟು ತೆಗೆಸ್ಕೊಂತಾರಾ? ಪುಟ, ನೀನೇ ತಂದೇನೋ, ತುಂಬ ಚೆನ್ನಾಗಿದೆ ಸೀರೆ. ನೀನೇ ಸೆಲೆಕ್ಟ್ ಮಾಡ್ದಾ? ಹ್ಞೂ ಅಮ್ಮ, ತುಂಬ ಚೆನ್ನಾಗಿದೆ ಪುಟ.
ಚಿಕ್ಕಪ್ಪ, ಚಿಕ್ಕಪ್ಪ, ನನಗೆ ಗಿಫ್ಟು.
ಏ ಸೋಡಾ, ನಿನ್ಗೆ ಯಾಕೆ ಗಿಫ್ಟು? ಬರ್ತಡೇ ಇರೋದು ಅಜ್ಜಿ ತಾನೇ.
ಚಿಕ್ಕಪ್ಪ ಹೋಗು ಚಿಕ್ಕಪ್ಪ, ಸೋಡಾ ಅಂತ ಕರಿಬೇಡ ಅಂತೀನಿ, ಹಂಗೆ ಕರಿತೀಯಲ್ಲ ಯಾವಾಗ್ಲೂ.
ಸೋಡಾ ಅಲ್ಲದೆ ಇನ್ನೇನು ನೀನು, ಸೇಮ್ ನಿಮ್ಮ ಅಜ್ಜಿನೇ.
ಏ ಹೋಗು ಚಿಕ್ಕಪ್ಪ, ನಂಗೂ ಗಿಫ್ಟ್ ಕೊಡು. ಅಜ್ಜಿಗೆ ಮಾತ್ರ ಗಿಫ್ಟ್ ತಂದಿದ್ಯಾ?
ನಿಂದು ಬರ್ತಡೇ ಬರಲಿ, ನಿನಗೂ ಗಿಫ್ಟ್ ತರ್ತೀನಿ ಆಯ್ತಾ? ಪಪ್ಪ ಎಲ್ಲಿ?
ಪಪ್ಪ ಆಫೀಸ್ಗೆ ಹೋದ್ರು, ಮಮ್ಮಿ ಎಲ್ಲ ಆಚೆ ಹೋಗಿದ್ದಾರೆ.
ಸರಿ ಸರಿ, ಸ್ಕೂಲ್ ರಜಾನಾ ಇವತ್ತು?
ಹೌದು, ನಿಂಗಷ್ಟು ಗೊತ್ತಿಲ್ವಾ ಇವತ್ತು ಹಾಲಿಡೇ ಅಂತ?
ಆಯ್ತಾಯ್ತು.
ಚಿಕ್ಕಪ್ಪ, ನನ್ನ ಬರ್ತಡೆಗೆ ಏನ್ ಗಿಫ್ಟ್ ಕೊಡು ಗೊತ್ತಾ?
ಓಹೋ, ಏನು ಬೇಕು?
ನನಗೆ ನನ್ನ ಫ್ರೆಂಡ್ ಹತ್ರ ಕಾರ್ ಇದೆ, ಆ ರೀತಿ ಕಾರ್ ಬೇಕು ಚಿಕ್ಕಪ್ಪ. ಪಪ್ಪಂಗೆ ಹೇಳಿದ್ರೆ ಕೊಡ್ಸೋದೇ ಇಲ್ಲ.
ಹಾಂ, ಕಾರ್ ಬೇಕಾ? ನೋಡಮ್ಮ, ಕಾರ್ ಬೇಕಂತೆ ಇವಳಿಗೆ.
ಅಯ್ಯೋ ಚಿಕ್ಕಪ್ಪ, ಕಾರು ಅಂದ್ರೆ ನೀನ್ ಓಡಿಸ್ತೀಯಲ್ಲ ಅಷ್ಟು ದೊಡ್ಡ ಕಾರಲ್ಲ ಚಿಕ್ಕಪ್ಪ, ಮಾಮೂಲಿ ಮಕ್ಕಳದೇ ಇರುತ್ತಲ್ಲ ಸಣ್ಣ ಕಾರು ಅದು ಚಿಕ್ಕಪ್ಪ.
ಆಯ್ತಾಯ್ತು, ನಿನ್ಗೇನು ಬೇಕು ಕೊಡಿಸ್ತೀನಿ ಬಿಡು.
ಚಿಕ್ಕಪ್ಪ, ಇವತ್ತು ಅಜ್ಜಿ ಬರ್ತಡೆ ಕೇಕ್ ಕಟ್ ಮಾಡ್ಸೋಣ ಬಲೂನ್ ತಂದು.
ಆಯ್ತು ಬಿಡು, ಮಾಡೋಣ. ಅಯ್ಯೋ, ಅದೆಲ್ಲ ಬೇಡ ಕಣಪ್ಪ, ನಂಗೆ ಇಷ್ಟ ಇಲ್ಲ. ಈ ವಯಸ್ಸಲ್ಲಿ ಅದೆಲ್ಲ ಯಾಕೆ? ನೀನೇ ಹುಡುಕಿ ಸೀರೆ ತಂದಿದ್ಯಲ್ಲ, ಅಷ್ಟೇ ಸಾಕು ಬಿಡಪ್ಪ. ಓಹೋ, ಮಗ ಸೀರೆ ತಂದ್ಕೊಂಡಿದ್ಕೆ ಭಾರಿ ಖುಷಿ ಆಗ್ಬಿಟ್ಟಿದ್ಯಲ್ಲ. ಹ್ಞೂ, ಮತ್ತೆ ಖುಷಿ ಆಗದೆ ಇರುತ್ತಾ? ಲೋ ಶರತು, ಈ ಗಿಫ್ಟ್ ಏನೋ ತುಂಬ ಇಷ್ಟ ಆಯಿತು. ಆದರೂ ಏನಮ್ಮ, ಆದರೂ ಬೇರೆ ಏನೇನಾದರೂ ಬೇಕಿತ್ತಾ? ಬೇಕಿದ್ರೆ ಹೇಳು, ತಂದ್ಕೊಡ್ತೀನಿ. ಅದೇ ಕಣೋ, ನಿನ್ನ ಮದುವೆ ವಿಷಯ. ನಿನ್ನ ಮದುವೆಗೆ ಒಪ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಗಿಫ್ಟ್ ಇನ್ನೇನು ಬೇಕು? ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನೀನು ನೋಡಿದ್ರೆ ಯಾವ ಹುಡುಗಿನೂ ಒಪ್ತಿಲ್ಲ. ಯಾಕೋ, ಯಾರನ್ನಾದ್ರೂ ಲವ್ ಮಾಡಿದ್ಯಾ ಹೇಳು. ಆ ಹುಡುಗಿ ಜೊತೆ ಬೇಕಾದರೆ ಮದುವೆ ಮಾಡ್ತೀವಿ. ನಿನಗೆ ಮದುವೆನೇ ಆಗಲ್ಲ ಅಂದರೆ ಹೆಂಗೆ ಹೇಳು? ನನಗೂ ನಿಮ್ಮ ಅಪ್ಪನಿಗೂ ವಯಸ್ಸಾಯಿತು. ಯಾವಾಗ ಏನು ಹೆಚ್ಚು ಕಮ್ಮಿ ಆಗುತ್ತೋ ಹೇಳೋಕ್ಕಾಗಲ್ಲ. ಚೆನ್ನಾಗಿದ್ದಂಗೆ ನಿನ್ನ ಮದುವೆ ನೋಡಬೇಕು ಅಂತ ಆಸೆ ಪುಟ್ಟ. ಪ್ಲೀಸ್ ಮದುವೆಗೆ ಒಪ್ಕೊಳ್ಳೋ. ಎಷ್ಟು ಹುಡುಗಿನ ನೋಡಿದ್ದೀನಿ ಗೊತ್ತಾ? ಯಾವ ಹುಡುಗಿನೂ ನಿಂಗೆ ಇಷ್ಟನೇ ಆಗ್ತಿಲ್ಲ. ಅಮ್ಮ, ಮತ್ತೆ ಶುರು ಮಾಡಿದ್ಯಾ? ಯಾವಾಗಲೂ ನನ್ನ ಮದುವೆದೇನೆ ಚಿಂತೆ ನಿನಗೆ. ಮತ್ತಿನ್ನೇನು ಚಿಂತೆ ಇರಲ್ವಾ? ನಿನ್ಗೇನು ಗೊತ್ತು ಎತ್ತೋರ್ ಸಂಕಟ? ಮಗನಿಗೆ ಮದುವೆ ಆಗಿಲ್ಲ ಅಂದರೆ ನಮಗೆ ಬೇಜಾರಾಗಲ್ವಾ? ಅದು ಅಲ್ಲದೆ ನಾವು ಚೆನ್ನಾಗಿದ್ದಂಗ್ಲೆ ನಿನ್ನ ಮದುವೆ ನೋಡಬೇಕು ಅಂತ ಆಸೆ. ಏ ಹೇಳ್ರಿ ನೀವು. ಹ್ಞೂ ಕಣಪ್ಪ ಶರತು, ಯಾಕೋ ಹಿಂಗೆ ಹಠ ಮಾಡ್ತೀಯಾ ಮದುವೆ ಬೇಡ ಬೇಡ ಅಂತ? ಅಯ್ಯೋ ಅಪ್ಪ, ನಾನು ಮದುವೆನೇ ಬೇಡ ಅಂತಿಲ್ಲ. ನನಗೆ ಸೂಟ್ ಆಗೋ ಥರ ಹುಡುಗಿ ಸಿಗ್ತಿಲ್ಲ. ನನಗೆ ಹುಡುಗಿ ಇಷ್ಟ ಆಗಬೇಕಲ್ವಾ? ನೀವು ತೋರಿಸಿರೋ ಹುಡುಗಿ ಯಾರೂ ಇಷ್ಟನೇ ಆಗ್ತಿಲ್ಲ. ನೋಡಿದ ತಕ್ಷಣ ಪಟ್ಟಂತ ಇಷ್ಟ ಆಗಬೇಕು, ಆ ರೀತಿ ಹುಡುಗಿ ಸಿಗಬೇಕು. ನನಗೆ ಸೂಟ್ ಆಗುವಂಥ ಹುಡುಗಿ, ನನಗೆ ಇಷ್ಟ ಆಗುವಂಥ ಹುಡುಗಿ ಸಿಗಲಿ, ಖಂಡಿತ ಮದುವೆ ಆಗೇ ಆಗ್ತೀನಿ. ಮದುವೆನೇ ಆಗಬಾರ್ದು ಅಂತ ಏನಿಲ್ಲಪ್ಪ. ನಾವು ಎಷ್ಟು ಹುಡುಗಿ ನೋಡಿದ್ದೀವಿ, ಅದ್ರಲ್ಲಿ ಒಂದು ಹುಡುಗಿನೂ ಇಷ್ಟ ಆಗ್ಲಿಲ್ವೇನೋ ನಿನಗೆ? ಇಲ್ಲಪ್ಪ, ಬೇಜಾರು ಮಾಡ್ಕೋಬೇಡಿ. ನನ್ನ ಮದುವೆಗೆ ಏನು ಅರ್ಜೆಂಟು? ಆಗೋ ಟೈಮ್ಗೆ ಆಗುತ್ತೆ ಬಿಡಿ. ಯಾಕಷ್ಟು ತಲೆ ಕೆಡ್ಸ್ಕೊಬೇಕು? ಅಯ್ಯೋ ಹಂಗಲ್ಲ ಕಣೋ, ನಿನ್ಗೆ ಅರ್ಥನೇ ಆಗಲ್ಲ. ಎಲ್ಲರೂ ಎಲ್ಲೇ ಹೋದ್ರೂ ಕೇಳ್ತಾರೆ ನಿಮ್ಮ ಮಗನ ಮದುವೆ ಯಾವಾಗ ಯಾವಾಗ ಅಂತ, ಗೊತ್ತಾ? ಕೇಳಲಿ ಬಿಡು, ಅವ್ರ ಅರ್ಜೆಂಟ್ಗೆ ನಾವು ಮದುವೆ ಆಗೋಕ್ಕಾಗುತ್ತಾ? ನಿನಗೆ ಗೊತ್ತಲ್ಲಮ್ಮ, ಮದುವೆ ಎಷ್ಟಾಗುತ್ತೋ ಇವಾಗ ಡೈವರ್ಸ್ ಕೇಸು ಅಷ್ಟೇ ಆಗುತ್ತೆ. ಅದಕ್ಕೆ ಸುಮ್ಮನೆ ಆ ಥರ ಮಾಡಿ ಮದುವೆ ಆಗಿ ಮತ್ತೆ ಇಡಿಸ್ಲಿಲ್ಲ ಅಂತ ಡೈವರ್ಸ್ ತಗೊಳ್ಳೋ ಬದಲು ನಿಧಾನಕ್ಕೆ ಕೊನೆವರೆಗೂ ಜೊತೆ ಇರುವಂಥ ಹುಡುಗಿನ ಮದುವೆ ಆಗ್ಬೇಕಲ್ವಾ? ಅದು ಸರಿನೇ. ನಮಗೇನೋ ಕಮ್ಮಿ ಇದೆ, ನಂಗೆ ಒಳ್ಳೆ ಕೆಲಸ, ಆಸ್ತಿ ಪಾಸ್ತಿ ಇಷ್ಟೊಂದಿದೆ, ಆದರೂ ಯಾರು ಯಾಕೆ ಬಿಟ್ಟೋಗ್ತಾರೆ ಹೇಳು? ಅಯ್ಯೋ ಅಮ್ಮ, ನೀನು ತುಂಬ ಇನ್ನೋಸೆಂಟು. ನಿಮ್ಮಂಥ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಸಿಗೋದು ಕಮ್ಮಿನೇ. ನೋಡೋಣ, ಕಾಲ ಕೂಡ ಬಂದರೆ ಎಲ್ಲ ಅದಾಗ ಅದೇ ಆಗುತ್ತಂತೆ. ನೀನೇ ಯಾವಾಗಲೂ ಹೇಳ್ತಿರ್ತೀಯಲ್ವಾ, ಅಂಕನಾಗ ಕೂಡ ಬಂದರೆ ಯಾರೂ ತಡೆಯೋಕ್ಕಾಗಲ್ಲ ಅಂತ. ಮತ್ತು ನೀನು ಯಾಕೆ ಹಿಂಗೆ ಆಡ್ತಿದ್ಯಾ? ಸುಮ್ಮನೆ ಬಿಟ್ಬಿಡು. ಹ್ಞೂ ಸರಿನಪ್ಪ, ಎಷ್ಟು ಹೇಳಿದ್ರು ಅಷ್ಟೇ ನಿನಗೆ. ನಿನಗೆ ಇಷ್ಟ ಆಗೋ ಹುಡುಗಿ ಎಲ್ಲಿದ್ದಾಳೋ, ಹೆಂಗಿದ್ದಾಳೋ, ಯಾವಾಗ ಸಿಗ್ತಾಳೋ, ಅದು ಯಾವಾಗ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾಳೋ ಆ ಭಗವಂತಂಗೆ ಗೊತ್ತು. ಸರಿಯಮ್ಮ, ಇವತ್ತು ನಿನ್ನ ಬರ್ಡೇ ಅಲ್ವಾ? ಸಂಜೆ ಎಲ್ಲರೂ ಡಿನ್ನರ್ಗೆ ಹೋಗೋಣ, ಓಕೆನಾ? ಅಣ್ಣ ಅತ್ತಿಗೆಗೂ ಹೇಳ್ಬಿಡು. ಅಯ್ಯೋ, ಹೊರಗಡೆ ಎಲ್ಲ ಯಾಕೋ, ಮನೇಲೇ ತಿಂದ್ರಾಗಲ್ವಾ?
ಇಲ್ಲ ಇಲ್ಲ ಅಜ್ಜಿ, ನೀ ಸುಮ್ಮನೆ ಇರು. ಚಿಕ್ಕಪ್ಪ, ಆಚೆನೆ ಹೋಗೋಣ. ನಂಗಂತೂ ಹೋಟೆಲ್ ಊಟ ಅಂದ್ರೆ ತುಂಬಾ ಇಷ್ಟ.
ಏ ಸೋಡಾ, ಹೋಟೆಲ್ ಊಟ ತುಂಬ ತಿನ್ನಬಾರ್ದು, ಏನೋ ಅಪರೂಪಕ್ಕೆ ಹೋಗ್ಬೇಕಷ್ಟೇ.
ಹೌದು, ಅಪರೂಪಕ್ಕೆ ಹೋಗೋದು. ನನ್ನ ಫೇವ್ರೆಟ್ ರೆಸ್ಟೋರೆಂಟ್ ಹೋಗೋಣ ಚಿಕ್ಕಪ್ಪ, ಪ್ಲೀಸ್ ಚಿಕ್ಕಪ್ಪ.
ಆಯ್ತಾಯ್ತು, ಓಕೆ, ಸಂಜೆ ಹೋಗೋಣ.
ಏ ಓಕೆ.
ಶರತು, ಮತ್ತೆ ಇನ್ನೊಂದು ನಾಲ್ಕೈದು ಹುಡುಗಿರ್ ಫೋಟೋ ನಿನ್ನ ರೂಮಲ್ಲಿ ಇಟ್ಟಿದ್ದೀನಿ. ಅದರಲ್ಲಿ ಯಾರಾದರೂ ನಿನ್ಗೆ ಇಷ್ಟ ಆದರೆ ಹೇಳು. ಹುಡುಗಿ ಬಗ್ಗೆ ಎಲ್ಲ ತಿಳ್ಕೊಂಡು ಆಮೇಲೆ ಬೇಕಾದರೆ ಮುಂದುವರೆದ್ರಾಯ್ತು. ಅಯ್ಯೋ ಅಮ್ಮ, ನೀನು ಮಾತ್ರ ಈ ಕೆಲಸ ಬಿಡಲ್ಲ. ಏನು ನೋಡೋಕ್ಕೇನೋ. ಸರಿ ಬಿಡು, ಆಯಿತು, ನೋಡ್ತೀನಿ. ಓಕೆ, ಸಂಜೆ ಎಲ್ಲರೂ 6 ಗಂಟೆ ಕರೆಕ್ಟಾಗಿ ರೆಡಿ ಆಗಿಬಿಡಿ. ಅಮ್ಮ, ಅಪ್ಪ ಮತ್ತೆ ಅಣ್ಣ ಅದಕ್ಕೆಗೂ ಹೇಳ್ಬಿಡಿ, ನಂಗೆ ಸ್ವಲ್ಪ ಕೆಲಸ ಇದೆ, ಆಚೆ ಹೋಗಿ ಬರ್ತೀನಿ. ಸಂಜೆ ಹೋಗೋಣ 6 ಗಂಟೆಗೆ, ಓಕೆನಾ? ಸರಿನಪ್ಪ, ಆಯಿತು. ಓಕೆ, ರೆಡಿ ಇರು ಸೋಡಾ, ಬಾಯ್.
ಓಕೆ ಚಿಕ್ಕಪ್ಪ, ಬಾಯ್. ಅಜ್ಜಿ, ನೈಟ್ ಡಿನ್ನರ್ಗೆ ಹೋಗೋಕೆ ನಾನು ಡ್ರೆಸ್ ಸೆಲೆಕ್ಟ್ ಮಾಡ್ತೀನಿ.
ಈ ಸೀರೆ ಎಷ್ಟು ಚೆನ್ನಾಗದೆ ನೋಡಿ. ನನಗಂತೂ ನಂಬಕ್ಕೆ ಆಯ್ಕಿಲ್ಲ ನನ್ನ ಮಗ ಅಂಗಡಿಗೆ ಹೋಗಿ ಸೀರೆ ತಂದವನೇ ಅಂದರೆ. ಮಗ ತಂದಿರೋದಕ್ಕೆ ಎಷ್ಟು ಖುಷಿ ನೋಡು. ನಾನು ನಿಂಗೆ ಎಷ್ಟು ಸೀರೆ ಕೊಡ್ಸಿಲ್ಲ. ಆಯ್ತಾಯ್ತು ಬಿಡಿ. ಮತ್ತೆ ನೀವೊಬ್ರು ಬ್ರೋಕರ್ಗೆ ಹೇಳಿದ್ರಲ್ಲ, ಅವರು ಸ್ವಲ್ಪ ಹುಡುಗಿ ನೋಡಿದ್ದೀನಿ ಅಂದ್ರಲ್ಲ, ಫೋನ್ ಮಾಡಿ ಕೇಳಿ. ಅಯ್ಯೋ, ಅವ್ನು ಹೇಳಿಲ್ವಾ? ಸುಮ್ಮನೆ ಇರು, ಯಾವಾಗಲೂ ಅದೇ ಚಿಂತೆ ಮೂರೊತ್ತು ನಿನಗೆ. ಹಾಂ, ನಿಮ್ಗಾದ್ರೂ ಚಿಂತೆ ಇಲ್ಲ, ನನಗಾದ್ರೂ ಇರಬಾರ್ದಾ? ಫೋನ್ ಮಾಡಿಕೊಡಿ, ಆ ಬ್ರೋಕರ್ಗೆ ಮಾತಾಡ್ತೀನಿ. ಸರಿ ಸರಿ, ಇರು, ಫೋನ್ ತರ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಇದ್ಯಾವುದು ಹೊಸ ಫ್ಯಾಮಿಲಿ ಎಂಟ್ರಿ ಅಂತ ನೋಡ್ತಾ ಇದ್ದೀರಾ? ಅದೇ ಅವತ್ತು ಕವಿತಂಗು ಮತ್ತೆ ಆಕ್ಸಿಡೆಂಟ್ ಆಯ್ತಲ್ಲ, ಶರತ್ ಅನ್ನೋ ಹುಡುಗ, ಅವ್ರ ತಂದೆ ತಾಯಿ ನಾವೇನೆ. ಇದೇ ನಮ್ಮ ಮನೆ. ನನಗಿಬ್ರು ಗಂಡು ಮಕ್ಕಳು, ಒಬ್ಬ ಮದುವೆ ಆಗಿದ್ದಾನೆ, ಅವಳ ಮಗಳು ಕೂಡ ಅವಳೆ, ನೋಡಿದ್ರಲ್ಲ ಇವಾಗ. ಮತ್ತೆ ಎರಡನೇನು ಶರತ್ ಅಂತ. ಎಲ್ರಿಗೂ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಅವ್ನಿಗೆ ಎಷ್ಟೇ ಹುಡುಗಿರ್ ತೋರಿಸಿದ್ರು ಮದುವೆಗೆ ಹೋಗ್ತಾ ಇಲ್ಲ. ನೋಡಬೇಕು ಆ ಹುಡುಗಿ ಎಲ್ಲಿದ್ದಾಳೋ, ಹೆಂಗಿದ್ದಾಳೋ, ಯಾವಾಗ ಮದುವೆ ಆಗ್ತಾನೋ ಏನೋ. ನಿಮಗೆ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಎಲ್ರಿಗೂ ಒಂದು ಕ್ವಶನ್ ಇದ್ದೇ ಇರುತ್ತೆ, ಮೊಬೈಲ್ ಸರಿ ಆಯಿತಾ, ವೀಡಿಯೋ ಸರಿಯಾಗಿ ಮಾಡೋಕ್ಕಾಗ್ತಿದ್ಯಾ ಅಂತ. ಗೊತ್ತಿಲ್ಲ, ಇನ್ನೂ ಪೂರ್ತಿಯಾಗಿ ಸರಿ ಆಗಿಲ್ಲ ಅನ್ಕೋತೀನಿ. ಇನ್ನೊಂದೆರಡು ದಿನ ವೀಡಿಯೋಸ್ ಮಾಡಿ ನೋಡಬೇಕು ಸರಿ ಆಗಿದೆಯಾ ಇಲ್ವಾ ಅಂತ. ಇವತ್ತು ಬೆಳಗ್ಗೆ ಹಂಗೆ ಆಯಿತು, ವೀಡಿಯೋ ಮಾಡ್ತಿದ್ದಂಗೆ ಕಟ್ಟಾಗ್ತಿತ್ತು. ಏನೇನೋ ಬೇರೆ ಬೇರೆ ಎಲ್ಲ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡೋಣ, ಇನ್ನೊಂದು 2-3 ದಿನದಲ್ಲಿ ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಕರೆಕ್ಟ್ ಟೈಮ್ಗೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ಆದರೂ ವೀಡಿಯೋಸ್ ಮಾಡೋದಂತೂ ಬಿಡಲ್ಲ, ಖಂಡಿತ ವೀಡಿಯೋ ಹಾಕೇ ಹಾಕ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ತುಂಬ ದಿನ ವೀಡಿಯೋಸ್ ಮಾಡದೇ ಇರೋದಕ್ಕೆ ವ್ಯೂಸ್ ಎಲ್ಲ ತುಂಬ ಕಮ್ಮಿ ಆಗಿಬಿಟ್ಟಿದೆ. ದಯವಿಟ್ಟು ಆದಷ್ಟು ಎಲ್ಲ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.